ಸಾಯಂಕಾಲ ಆದ್ರೆ ಸಾಕು, ಬಾಯಿ ಚಪ್ಪರಿಸೋದಕ್ಕೆ ನಾವು ಏನಾದ್ರೂ ಸ್ನಾಕ್ಸ್ ಅನ್ನ ಹುಡುಕ್ತಾ ಇರ್ತೀವಿ. ಆಗ ಎಲ್ಲರನ್ನೂ ಅಚ್ಚುಮೆಚ್ಚು ಅಂತ ಅನ್ಸ್ಕೊಂಡಿರುವಂತಹ ಸ್ನಾಕ್ಸ್ ಅಂತ ಅಂದ್ರೆ ಅದು gobi manchurian. ಇನ್ನು ಈ gobi manchurian ನಿಮ್ಮ ಕ್ಯಾನ್ಸರ್ಗೆ ಕಾರಕ ಅಂತ ಅಂದ್ರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು. ಈಗಾಗಲೇ ಎರಡು ರಾಜ್ಯಗಳಲ್ಲಿ gobi manchurian ಅನ್ನ ಬ್ಯಾನ್ ಮಾಡಿದ್ರು. ಇದೀಗ ನಮ್ಮ ರಾಜ್ಯದ ಸರದಿಯೂ ಕೂಡ. ನಮ್ಮ ಆರೋಗ್ಯ ಸಚಿವರಾದ Dinesh Gundurao ರವರು ಇವತ್ತು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಈ ಬಗ್ಗೆ ಅಧಿಕೃತವಾಗಿ ಘೋಷಣೆಯನ್ನ ಮಾಡಲಿದ್ದಾರಂತೆ. ಇನ್ನು ರಸ್ತೆಗಳಲ್ಲಿ ಮಾರಾಟ ಮಾಡುವಂತಹ gobi manchurian ಅನ್ನ ಚಿಕ್ಕವರಿಂದ ಹಿಡಿದು ವೃದ್ಧರವರೆಗೂ ಎಲ್ಲರೂ ಕೂಡ ಬಾಯಿ ಚಪ್ಪರಿಸಿಕೊಂಡು ತಿಂತಾರೆ. ಇಂತಹ ಗೋಬಿ ಮಂಚೂರಿಯನ್ಗಳಲ್ಲಿ ಅಡಿಕ್ಟಿವ್ ರಾಸಾಯನಿಕಗಳನ್ನ ಹಾಕಿರ್ತಾರಂತೆ. ಅಂದ್ರೆ ಅದಕ್ಕೆ ಪದೇ ಪದೇ ತಿನ್ಬೇಕು ಅನ್ಸುವಂತಹ ರಾಸಾಯನಿಕ ಪದಾರ್ಥಗಳು, ಅದು ಕೆಮಿಕಲ್ಸ್ ಗಳನ್ನ ಯೂಸ್ ಮಾಡಿರ್ತಾರೆ, ಫುಡ್ ಕಲರ್ ಅನ್ನ ಹಾಕಿರ್ತಾರೆ. ಇವು ಆರೋಗ್ಯಕ್ಕೆ ಒಳ್ಳೇದಲ್ಲ. ಜೊತೆಗೆ ಕಾಟನ್ ಕ್ಯಾಂಡಿಗಳು ಕೂಡ ಆರೋಗ್ಯಕ್ಕೆ ಹಾನಿಕಾರಕ, ಅವುಗಳಲ್ಲೂ ಕೂಡ ಬಣ್ಣವನ್ನ ಬಳಸಿರ್ತಾರೆ. ಇವೆರಡೂ ಮುಖ್ಯವಾಗಿ ಆರೋಗ್ಯಕ್ಕೆ ಒಳ್ಳೆಯದಲ್ಲದ ಕಾರಣದಿಂದಾಗಿ ರಾಜ್ಯದಲ್ಲಿ ಈ ಎರಡು ಆಹಾರ ಪದಾರ್ಥಗಳನ್ನ ಬ್ಯಾನ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಆರೋಗ್ಯ ಸಚಿವಾಲಯ.